ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಿದ್ದೀರಾ ಎಲ್ಲರೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ, ನನ್ನ ವಿಡಿಯೋಗೆ ಒಂದು ಲೈಕ್ನ ಕೊಡಿ. ತುಂಬ ಜನ ಸಾಲ ಸಾಲ, ಆ ಮನೆ ಅಟ್ರ್ಯಾಕ್ಷನ್ ಆಗ್ತಾಯಿಲ್ಲ, ಮನೇಲಿ ಅಟ್ರ್ಯಾಕ್ಷನ್ ಆಗ್ತಾಯಿಲ್ಲ ಅಂತ ತುಂಬ ಜನ ನೀವು ಮಾಡಿದ್ರೆ ನಿಮ್ಮ ಮನೇಲಿ ತುಂಬ ಖರ್ಚಾಗ್ತಾ ಇದೆ, ಹಣ ಹೇಗೆ ನಿಮ್ಮ ಕೈಯಲ್ಲಿ ನಿಲ್ಲುತ್ತೆ, ಮತ್ತು ಯಾರಿಗೆಲ್ಲ ಜಾಬ್ ಸಿಗ್ತಾ ಇಲ್ಲ, ಯಾರಿಗೆಲ್ಲ ಕಷ್ಟಗಳು ತುಂಬ ಜಾಸ್ತಿ ಆಗ್ತಾಯಿದೆ, ಯಾರಿಗೆಲ್ಲ ಸುಮ್ಮ ಸುಮ್ಮನೆ ಮನೆಗಳಲ್ಲಿ ಜಾಸ್ತಿ ಜಗಳ ಆಗ್ತಾಯಿದೆ, ಎ ಟು ಝೆಡ್ ಉಪಯೋಗ ಇದರಿಂದ ಇದೆ. ಆದರೆ ಪೂರ್ತಿ ವಿಡಿಯೋ ನೋಡಿ, ಎಲ್ಲನೂ ಕೂಡ ನಿಮಗೆ ಅರ್ಥ ಆಗೋ ಹಾಗೆ ಹೇಳ್ತೀನಿ. ಇದನ್ನು ನಿಮಗೆ ಅರ್ಥ ಮಾಡಿಸ್ಬೇಕು ಅಂತಲೇ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ತುಂಬ ಜನ ಮತ್ತೆ ಮತ್ತೆ ಕೇಳ್ತೀರಾ, ಅದನ್ನು ಏನು ಮಾಡಲಿ, ಇದಕ್ಕೆ ಏನು ಮಾಡಲಿ ಅಂತ. ಎಲ್ಲದಕ್ಕೂ ಇದೊಂದೇ ನಿಮಗೆ ಕಾರಣ ಆಗಿರುತ್ತೆ. ಇದೊಂದೇ ನೀವು ಉಪಯೋಗಿಸ್ಬೋದು. ನೀವು ತುಂಬ ಅಂದರೆ ತುಂಬ ಇದ್ರ ಬಗ್ಗೆ ನೀವು ಕೇಳಿರ್ತೀರ, ಆದರೂ ಕೂಡ ನಿಮಗೆ ಇದ್ರ ಬಗ್ಗೆ ಯಾರೂ ಕೂಡ ಹೇಳ್ಕೊಡೋದಿಲ್ಲ. ಒಳ್ಳೇದಾಗುತ್ತೆ ಆಗಲ್ಲ ಅನ್ನೋದು ಕೂಡ ಇದ್ರ ಬಗ್ಗೆ ಹೇಳ್ಕೊಡೋದಿಲ್ಲ. ಯಾಕೆಂದರೆ ಜನಗಳು ನಾವು ಮಾತ್ರ ಚೆನ್ನಾಗಿದ್ರೆ ಸಾಕು, ನಮ್ಮ ಕಷ್ಟ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಯಿತಾ ಸಾಕು, ನಾವು ಕಷ್ಟದಲ್ಲಿ ಎದುರಾಗೆ ಯಾರಾದರೂ ಹೇಳ್ಕೊಟ್ರಾ ಅಂತ ಆ ಥರ ಮನೋಭಾವನೆಗಳು ಇರುತ್ತೆ ತುಂಬ ಜನಕ್ಕೆ. ಹಾಗಾಗಿ ನಾನು ನಿಜವಾಗ್ಲೂ ಹೇಳ್ಕೊಡ್ತಿದ್ದೀನಿ, ನಾವು ಬಂದಾಗ ಎಷ್ಟು ಕಷ್ಟಪಟ್ಟಿದ್ದು, ಇದರಿಂದ ನಮಗೆ ಎಷ್ಟೆಲ್ಲ ನಮಗೆ ಲಾಭ ಆಗಿದೆ, ಎಷ್ಟೆಲ್ಲ money attraction ಆಗ್ತಾಯಿದೆ, ಎಷ್ಟೆಲ್ಲ ನಮಗೆ ಒಳ್ಳೆಯದಾಗಿದೆ ಅನ್ನೋದನ್ನು ಕೂಡ ನಾನಲ್ಲ, ನನ್ನ ಹಸ್ಬೆಂಡ್ ಕೂಡ ಹೇಳಿಸ್ ಅವರು ಕೂಡ ಒಂದು ವಿಡಿಯೋನ ಮಾಡಿ ಹೇಳಿಸ್ಕೊಡ್ತೀನಿ. ಅವ್ರ ಬಿ ಬಾಯಿಂದನೇ ಕೇಳಿ ಬೇಕಾದರೆ. ನಾವು ಬ್ಯಾಂಗ್ಳೂರಿಗೆ, ನಾವು ಊರು ಬೇರೆ ಊರು, ನಾವು ಆ ಬೇರೆ ಊರು ತುಂಬ ಸಾಲ ಆಗಿ ತುಂಬ ಕಷ್ಟಪಟ್ಟು ನಾವು ಬ್ಯಾಂಗ್ಳೂರಿಗೆ ಬಂದಿದ್ದು. ನಾವು ಬಂದಮೇಲೆ ನಮ್ಮ ಹತ್ರ ಒಂದು ರೂಪಾಯಿ ಅನ್ನೋದು ಇರ್ತಾ ಇರಲಿಲ್ಲ. ಅನ್ನ ಅನ್ನ ತಿನ್ನೋಕ್ಕೂ ಕೂಡ ಕಷ್ಟ ಆಗಿತ್ತು. ಅದಾದಮೇಲೆ ಬ್ಯಾಂಗ್ಳೂರಿಗೆ ಬಂದಮೇಲೆ ನಾವು ಇಷ್ಟು ನಾವು ರಿಚಾಗಿ, ಇಷ್ಟು ನಾವು ಸಂಪಾದನೆ ಮಾಡಿಕೊಂಡು, ಇಷ್ಟು ನಾವು ಒಳ್ಳೆ ರೀತಿಲಿ ಬದುಕೋಕ್ಕೆ ಕಾರಣ ಇದೊಂದೇ ಅಂತ ನಾನು ಹೇಳ್ಬೋದು. ಅದನ್ನು ನಾನು ನಿಮಗೆ ಕ್ಲಿಯರಾಗಿ ಹೇಳ್ಕೊಡ್ತಿದ್ದೀನಿ. ಯಾಕಪ್ಪ ಅಂತ ಹೇಳಿದ್ರೆ, ನನ್ನ ಸಾಕಷ್ಟು ಕಮೆಂಟ್ಸಲ್ಲಿ ನೋಡಿದ್ದೀರಾ, ಸಾಕಷ್ಟು ಮೆಸೇಜ್ಗಳಲ್ಲಿ ನೋಡಿದ್ದೀರಾ, ಎಲ್ಲರೂ ಹೇಳೋದು ಒಂದೇ, ನನಗೆ ಕಷ್ಟ ಇದೆ, ಹಣದ ಪ್ರಾಬ್ಲಮ್ ಇದೆ ನನಗೆ, ಇದೊಂದೇ ಹೇಳ್ಕೊಂಡು ಬರ್ತಾ ಇದ್ದೀರಾ. ಅದಕ್ಕೆ ಒಂದೇ ಒಂದು ಸೊಲ್ಯೂಷನ್ ತೊಗೊಂಡು ಬಂದಿದ್ದೀನಿ. ಇದನ್ನು ನಂಬಿ ನೀವು ಮಾಡಿ ನೋಡಿ. ಯಾರೋ ಒಬ್ಬರು ಹೇಳ್ತಾ ಇದ್ದಾರೆ, ಓ ಇದರಿಂದ ಏನೂ ಆಗಲ್ಲ, ಸುಮ್ಮನೆ ಹೇಳ್ತಾ ಇದ್ದಾರೆ, ಸುಮ್ಮನೆ ಬುರುಡೆ ಬಿಡ್ತಾ ಇದ್ದಾರೆ, ಸುಮ್ಮನೆ ಹೋಳ್ ಬಿಡ್ತಾ ಇದ್ದಾರೆ ಅಂತ ಸುಮ್ಮನೆ ಹೇಳ್ಬೋದು. ಆದರೆ ಇದೊಂದನ್ನು ನಂಬಿ ನೋಡಿ, ಎಷ್ಟೆಷ್ಟೋ ಲಕ್ಷಾಂತರ ರೂಪಾಯಿ ನೀವು ಕಳ್ಕೊಂಡಿದ್ದೀರಾ, ಎಷ್ಟೆಷ್ಟೋ ದುಡ್ಡನ್ನು ಬಡ್ಡಿಯಾಗಿ ಕಟ್ತಾ ಇದ್ದೀರಾ ನೀವು. ಇದನ್ನು ನಂಬಿಕೆ ಇಟ್ಟು ಕಟ್ಟಿ ನೋಡಿ, ನೀವೇ ಹೇಳ್ತೀರಾ ಏನು ಎತ್ತ ಅಂತ. ಇದರಲ್ಲಿ ಒಳಗಡೆ ಏನಿದೆ ಅನ್ನೋದನ್ನ ತೋರಿಸ್ತೀನಿ ನೋಡಿ.
ನಿಮಗೆ ಅರ್ಥ ಮಾಡಿಸ್ತೀನಿ, ಏನು ಯಾಕೆ ಇದನ್ನು ಮಾಡಿದ್ದೀನಿ ಅನ್ನೋದನ್ನ ನಿಮಗೆ ಅರ್ಥ ಮಾಡಿಸ್ತೀನಿ, ಸರಿನಾ? ನೋಡ್ತಾ ಇದ್ದೀರಲ್ಲ, ಇದ್ರ ಒಳಗಡೆ ಬಂದು ಸ್ಫಟಿಕ ಕಲ್ಲಿದೆ, ಸರಿನಾ? ಇದ್ರ ಒಳಗಡೆ ಬಂದು ಸ್ಫಟಿಕ ಕಲ್ಲಿದೆ. ಇದನ್ನು ನೀವು ತುಂಬ ಜನ ಕೇಳ್ತಿದ್ದೀರಾ, ಈ ಥರ ಕೆಂಪು ಬಟ್ಟೆಯಲ್ಲಿ ಕಪ್ಪು ಬಟ್ಟೆಯಲ್ಲಿ ಕಟ್ಟಿ ಇಡ್ಬೋದಾ ಸಿಸ್ಟರ್, ಇದರಿಂದ ಏನಾಗುತ್ತೆ ಅಂತ ಹೇಳ್ತಾ ಇದ್ದೀರಲ್ಲ, ಇದಕ್ಕೆ ಉತ್ತರ ನಾನು ಕೊಡ್ತೀನಿ ನೋಡಿ. ಈ ಬಟ್ಟೆ ಒಳಗಡೆ ಸ್ಫಟಿಕ ಕಲ್ಲಿದೆ ಅಂತ ಇಷ್ಟೊತ್ತವರೆಗೆ ನಿಮಗೆ ಗೊತ್ತಾಯ್ತಾ? ಗೊತ್ತಾಗಿಲ್ಲ ಅಲ್ವಾ? ಇದರೊಳಗಡೆ ದೃಷ್ಟಿ ಬಿದ್ದರು, ಯಾರೇ ನಿಮಗೆ ಮಾಟ ಮಂತ್ರ ಮಾಡಿಸಿದ್ರು ಕೂಡ, money attraction ಆಗಬೇಕು ಅಂತ ಹೇಳಿದ್ರು ಕೂಡ ಹೇಗೆ ಆಗುತ್ತೆ? ಬಟ್ಟೆ ಒಳಗಡೆ ಕಲ್ಲಿದ್ರೆ ಹೇಗಾಗುತ್ತೆ? ಇಷ್ಟೊತ್ತು ನೀವು ನೋಡಿದ್ರಿ, ನಿಮಗೂ ಕೂಡ ಇತ್ತು, ಏನಾದರೂ ಅನಿಸಿತಾ ನಿಮಗೆ ಇದರೊಳಗಡೆ ಕಲ್ಲಿದೆ ಅಂತ? ಈ ಥರ ಕಲ್ಲಿದೆ ಅಂತ ಯಾರಿಗೂ ಕೂಡ ಗೊತ್ತಾಗಿಲ್ಲ ಅಂದಮೇಲೆ ಕೆಟ್ಟ ಶಕ್ತಿಗಳಿಗೆ, ಕೆಟ್ಟ ದೃಷ್ಟಿ ಬಿ ಆಗಿರೋರಿಗೆ ಹೇಗೆ ಗೊತ್ತಾಗುತ್ತೆ ಅಲ್ವಾ? ಹೆಚ್ಚು ಇದರ ಪರಿಣಾಮ ಬೀಳಬೇಕು, ಹೆಚ್ಚು ಇದರ ಆಶ ಏನು ಆಕರ್ಷಣೆ ಇರಬೇಕು ಅಂತ ಹೇಳಿದ್ರೆ ಯಾವುದೇ ಬಟ್ಟೆಯಲ್ಲಿ ಇದನ್ನು ಸುತ್ತಿಡಬಾರ್ದು. ಪದೇ ಪದೇ ಹೇಳ್ತಾ ಇದ್ದೀನಿ ನೋಡಿ, ಯಾವುದೇ ಬಟ್ಟೆಯಲ್ಲೂ ಕೂಡ ಇದನ್ನು ಸುತ್ತಿಡಬಾರ್ದು. ಇದನ್ನು ಬಂದು ಕಪ್ಪು ದಾರ ಈ ಥರ ಹ್ಯಾಂಗಿಂಗ್ಗಳನ್ನ ತಗೋಬಿಟ್ರೆ ನಿಮಗೆ ತುಂಬ ತುಂಬ ಒಳ್ಳೆಯದಾಗುತ್ತೆ. ನನ್ನ ಹತ್ರ ಸಿಗ್ತಾ ಇದೆ, ಬೇಕು ಅಂದರೆ ಬೇಗ ಬೇಗ ಆರ್ಡರ್ನ ಮಾಡ್ಕೊಳ್ಳಿ. ಈ ಕಲ್ಲು ತುಂಬ ಅಂದರೆ ತುಂಬ ರೇರಾಗಿ ಸಿಗ್ತಾ ಇದೆ, ನನಗೆ ಸಿಗ್ತಾ ಇಲ್ಲ. ಮಾರ್ಕೆಟಲ್ಲಿ ನಾವು ಎಷ್ಟು ಹಣ ಜಾಸ್ತಿ ಹಣ ಕೊಡ್ತಿದ್ದೀವಿ ಅಂದರೆ ನಮಗೆ ಈ ಒರ್ಜಿನಲ್ ಸಿಗ್ತಾ ಇಲ್ಲ. ನನಗೆ ತುಂಬ ಕಷ್ಟ ಆಗ್ತಾಯಿದೆ ನನಗೇನೆ ಕೂಡ. ನಾನು ನನ್ನ ಹಸ್ಬೆಂಡ್ ತುಂಬ ನಿನ್ನೆ ಅಂತೂ ಒಂದು ದಿನ ಪೂರ್ತಿ ನಾವು ಇದನ್ನು ಕಾಯ್ದಿದ್ದೀವಿ, ನಾವು ಎಕ್ಸ್ಟ್ರಾ ಹಣನೇ ಕೊಡ್ತಿದ್ದೀವಿ, ಇದನ್ನು ನಮಗೆ ಕೊಡಿ, ತುಂಬ ಜನಕ್ಕೆ ಒಳ್ಳೇದಾಗ್ತಾ ಇದೆ ಇದರಿಂದ ಅಂತ ನಾವು ಕೇಳ್ಕೊಬಂದಿದ್ದೀವಿ. ಇದ್ರದ್ದು ಆಕರ್ಷಣೆ ತುಂಬ ಜನಕ್ಕೆ ಆಗ್ತಾ ಇದೆ. ನಾನು ಹೇಳಬೇಕು ಅಂತ ಹೇಳಿದ್ರೆ, ನಾನು ಏನು ಅಂಗಡಿಯಿಂದ ತಗೋತಾ ಇದ್ದೀನಿ ಈ ಸ್ಫಟಿಕ ಆರ್ಡರ್ನ ಮಾಡಿ, ಅವರು ಕೂಡ ನನಗೆ ನಿಮ್ಮ ಕೈಯಾರೆ ನಮಗೆ ಕೊಡಿ ಸಿಸ್ಟರ್, ಇದರಿಂದ ನನಗೆ ನಿಮ್ಮ ಕೈಯಾರೆ ದುವಾ ಮಾಡಿಕೊಟ್ರೆ ನನಗೆ ತುಂಬ ಒಳ್ಳೆಯದಾಗುತ್ತೆ ಅಂತ ಈಸ್ಕೊಂಡಿದ್ದವರು. ಒಂದು ವಾರ ಕಟ್ಟಿದ್ದಷ್ಟೇ ಅವರು ವ್ಯಾಪಾರ ತುಂಬ ಚೆನ್ನಾಗಿ ಆಗ್ತಾ ಇದೆಯಂತೆ. ಅವರು ಮತ್ತೆ ನನಗೆ ಒಂದು ಐದು ಪೀಸ್ ಕೊಟ್ಟಿರಿ ನೀವು, ನನಗೆ ಬೇಕಾಗಿದೆ, ಬೇಕಾದ್ರೆ ನಾನು ಕೂಡ ಸೇಲ್ ಮಾಡಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ನಾನಂದೆ, ನಾನು ಆ ಥರ ಮಾಡಿಕೊಡಲ್ಲ, ಜಸ್ಟ್ ನಾನು ವೀವರ್ಸ್ಗೆ ನನ್ನ ಸಬ್ಸ್ಕ್ರೈಬ್ಗಳಿಗೋಸ್ಕರ ನಾನು ಇದನ್ನು ಮಾಡಿರೋದು, ಅವ್ರಿಗೆ ಒಳ್ಳೇದಾಗಬೇಕು ಅಂತ ಅಂತ ನಾನು ಆ ಥರ ಹೇಳಿದ್ದೀನಿ ಅವ್ರಿಗೆ ನಾನು. ಯಾಕೆಂದರೆ ನಾನು ಮಾಡಿರೋದು ನಿಮ್ಗಳಿಗೋಸ್ಕರ, ಅದನ್ನು ಅದನ್ನು ಬಿಟ್ಟು ನಾನು ಅವ್ರಿಗೆ ಸೇಲಿಂಗ್ ಮಾಡೋಕ್ಕೋಸ್ಕರ ನಾನು ಮಾಡ್ತಾಯಿಲ್ಲ, ಆಗಲ್ಲ ಅಂತ ನಾನು ಹೇಳಿಬಿಟ್ಟೆ. ಅದು ಹೇಳಿದಾದ್ಮೇಲೆ ನಮಗೆ ಸ್ಫಟಿಕ ಕಲ್ಲು ಸ್ವಲ್ಪ ಜಾಸ್ತಿ ರೇಟ್ನ ಹೇಳ್ತಾ ಇದ್ದಾರೆ, ಜಾಸ್ತಿ ರೇಟ್ ಆಗ್ತಾಯಿದೆ ಇದ್ರದ್ದು, ತುಂಬ ಅಂದರೆ ತುಂಬ ಏನು ಹೇಳೋದು ಸೇಲ್ ಆಗ್ತಾಯಿದೆ ನೀವು ಹೇಳಿದ ಮೇಲೆ ಅಂತ. ಪರವಾಗಿಲ್ಲ, ಅವ್ರ ವ್ಯವಹಾರ ಅವ್ರು ಮಾಡ್ಕೊಳ್ಳಿ, ನನ್ನ ವ್ಯವಹಾರ ನಾನು ಮಾಡ್ತೀನಿ. ನನ್ನ ಕೈಯಾರೆ ಕೊಟ್ಟೋದ್ರಿಂದ ತುಂಬ ಜನಕ್ಕೆ ಒಳ್ಳೆಯದಾಗಿದೆ, ಅದೊಂದು ಖುಷಿ ನನಗೆ ಸಾಕು. ನೋಡಿ, ಸಾಲ ಇದೆ, ಅದಿದೆ, ಇದಿದೆ, ಅಷ್ಟು ಲಕ್ಷ ನಾನೆಲ್ಲೋ ಶಾಸ್ತ್ರ ಕೇಳ್ತಾ ಇದ್ದೀನಿ, ಎಲ್ಲೋ ಇದು ಮಾಡಿಸ್ತಿದ್ದೀನಿ ಅಂತ ಕೇಳ್ತಾ ಇದ್ದೀರಾ. ಖಂಡಿತ ಯಾರೂ ಕೂಡ ದುಡ್ಡನ್ನು ವೇಸ್ಟ್ ಮಾಡ್ಕೋಬೇಡಿ. ಇದೊಂದನ್ನ ಕಟ್ಟಿ ನೋಡಿ, ಹಣದ ಆಕರ್ಷಣೆ ಆಗಲಿ, ನಿಮ್ಮ ಮನೇಲಿ ನೆಗೆಟಿವ್ ಎನರ್ಜಿ ಆಗಿರಲಿ, ತುಂಬ ಈಗ ಎಲ್ಲರ ಮನೆಗಳಲ್ಲೂ ನೆಗೆಟಿವ್ ಎನರ್ಜಿಗಳು ತುಂಬ ಇರುತ್ತೆ, ಅದನ್ನೆಲ್ಲ ಹೋಗ್ಲಾಡಿಸ್ಬೇಕು. ಅದು ಹೋದರೆ ಸಾಕು, ನೆಗೆಟಿವ್ ಎನರ್ಜಿಗಳು ನಮ್ಮ ಮನೆಯಿಂದ ಹೊರಗಡೆ ಹೋದರೆ ಸಾಕು, ಎಲ್ಲವೂ ಕೂಡ ಒಳ್ಳೆಯದಾಗುತ್ತೆ. ಎಲ್ಲ ಕೂಡ ಏನೇ ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ಅದಕ್ಕೆ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಲಾಭ ಸಿಗುತ್ತೆ. ಏನೇ ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ. ನೀವು ಏನೋ ಒಂದು ಮಾಡ್ತಾಯಿದ್ದೀರಾ, ಈಗ ಮನೆ ತುಂಬ ನೆಗೆಟಿವ್ ಎನರ್ಜಿ ಇಟ್ಕೊಂಡು ನೀವು ಏನೋ ಒಂದು ಕೆಲಸ, ಒಳ್ಳೆ ಕೆಲಸ ಮಾಡ್ತಿದ್ದೀರಾ, ಏನೋ ಒಂದು ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂತ ಅಂದರೂ ಕೂಡ ಅದು ಖಂಡಿತ ನಿಮಗೆ ಕೈ ಎತ್ತೋದಿಲ್ಲ, ಏಳಿಗೆ ಆಗೋದಿಲ್ಲ. ಇದನ್ನು ಮಾಡಿ ನೋಡಿ, ಯಾರೂ ಕೂಡ ಹೇಳ್ಕೊಡಲ್ಲ, ಇಷ್ಟು ಪದೇ ಪದೇ ಹೇಳ್ಕೊಡಲ್ಲ. ಯಾಕೆ ಅಂತ ಹೇಳಿದ್ರೆ ನೀವೇನೋ ಅನ್ಕೋಬೋದು, ನಾನೇನೋ ಮಾಡ್ತಾ ಇದ್ದೀನಿ ಅಂದರೆ ಖಂಡಿತ ಇದರಲ್ಲಿ ನಾನು ಒಂದು ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿಂದ ನನಗೆ ಲಾಭ ಏನೂ ಸಿಗಲ್ಲ. ಲಾಭ ಅನ್ನೋದ್ರಲ್ಲಿ ಇದ್ರಿಗೆ ನನಗೂ ಪ್ಯಾಕಿಂಗ್ ಮಾಡೋದು, ಇದ್ರ ಅಡ್ರೆಸ್ಸನ್ನು ಬರೆಯೋದು, ಅದರಲ್ಲೇ ನನಗೆ ದಿನ ಪೂರ್ತಿ ಆಗೋಗಿರುತ್ತೆ. ಯಾರು ಕೂಡ ನಲ್ವತ್ತು ರೂಪಾಯಿ ಮೂವತ್ತು ರೂಪಾಯಿ ಒಂದೊಂದು ಕಡೆ ರಿಟರ್ನ್ ಬಂದುಬಿಟ್ರೆ, ಒಂದೊಂದು ಕಡೆ ಎಕ್ಸ್ಟ್ರಾ ನಾನು ಕಲ್ಲನ್ನು ಹಾಕ್ಕೊಡ್ತೀನಿ, ಆದರೂ ವೆಯ್ಟಿಂಗ್ ಚಾರ್ಜೇ ಆಗೋಗುತ್ತೆ. ಒಂದೊಂದರಲ್ಲಿ ನನಗೇನು ಕೂಡ ಸಿಗೋದೇ ಇಲ್ಲ. ಸ್ವಲ್ಪ ಜನ ನನಗೆ ದುಡ್ಡಿಲ್ಲ, ಅಮೌಂಟ್ ಇಲ್ಲ, ಪ್ಲೀಸ್ ಸಿಸ್ಟರ್ ನನಗೆ ಸ್ವಲ್ಪ ಕಡಿಮೆದು ಹಾಕ್ಕೊಡಿ ಅಂತ ಹೇಳಿದ್ರೆ ಬರೀ ನಾನು ಶಿಪ್ಪಿಂಗ್ ಚಾರ್ಜನ್ನು ಅವ್ರ ಹತ್ರ ಈಸ್ಕೊಂಡು ಹಾಗೇನೂ ಕೂಡ ಕಳಿಸ್ಕೊಟ್ಟಿದ್ದೀನಿ. ಯಾಕೆಂದರೆ ಅದನ್ನು ಹೇಳ್ಕೊ ಹೇಳ್ಕೋಬಾರ್ದು, ನಾವು ಇದನ್ನು ಮಾಡಿದ್ದೀವಂದರೆ ಹೇಳ್ಕೋಬಾರ್ದು. ಆದರೂ ಕೂಡ ತುಂಬ ಜನಕ್ಕೆ ಗೊತ್ತಾಗಲಿ ಅಂತ ನಾನು ಹೇಳ್ತಾ ಇದ್ದೀನಿ. ಬೇಕು ಅಂದರೆ ಕಲ್ಲು ಎಷ್ಟು ದಿನ ಸಿಗುತ್ತೋ ಸಿಗಲ್ವೋ ಅಂತ ನನಗೆ ಗೊತ್ತಿಲ್ಲ, ಹೇಳೋಕ್ಕೂ ನನಗೆ ಸಾಧ್ಯ ಆಗದೆ ಇರೋದು. ಅಷ್ಟು ಇದು ಅದ್ಭುತ ಕಲ್ಲು, ಅದ್ಭುತ ಶಕ್ತಿ ಇರೋದು, ಎಲ್ಲ ಕಷ್ಟಗಳಿಗೂ ಇದೊಂದೇನೆ ಅಂತ ಹೇಳ್ಬೋದು. ಇದನ್ನು ಕಟ್ಟಿ ನೋಡಿ, ನಿಮ್ಮ ಮನೇಲಿ ಎಲ್ಲ ಪ್ರಾಬ್ಲಮ್ಗಳು ಸಾಲ್ವ್ ಆಗುತ್ತೆ, ಸರಿನಾ? ಬೇಕು ಅಂದರೆ ಇದನ್ನು ನನ್ನ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಬೇಗ ಬೇಗ ಆರ್ಡರ್ನ ಮಾಡ್ಕೊಳ್ಳಿ. ಅಷ್ಟೇ ಹೇಳ್ತಾ ಇರೋದು. ಸ್ಫಟಿಕ ಕಲ್ಲು ಬೇಕು ಅಂದರೆ ಬೇಗ ಬೇಗ ಆರ್ಡರ್ನ ಮಾಡ್ಕೊಳ್ಳಿ. ಎಲ್ಲೂ ಕೂಡ ನಿಮಗೆ ಒರ್ಜಿನಲ್ ಕಲ್ಲು ಸಿಗೋದಿಲ್ಲ. ಒರ್ಜಿನಲ್ ಕಲ್ಲು ಹಾಕಿದ್ರೆ ಮಾತ್ರ ಇದರ ಶಕ್ತಿ ಏನಿದೆ ಅನ್ನೋದು ತೋರಿಸೋದು. ಒರ್ಜಿನಲ್ ಕಲ್ಲು ಎಲ್ಲೂ ಕೂಡ ಸಿಗೋದಿಲ್ಲ. ಜಾಸ್ತಿಯಾಗಿ ಇದ್ರ ಬಗ್ಗೆ ಗೊತ್ತಿರೋರು, ಹರ್ತಿರೋರು ಅವರು ಮಾತ್ರ ಕೊಡೋಕ್ಕೆ ಸಾಧ್ಯ. ಸುಮ್ಮನೆ ಎಲ್ಲೆಲ್ಲೋ ಹೋಗಿ ತೊಗೊಂಡು ದುಡ್ಡನ್ನ ವೇಸ್ಟ್ ಮಾಡ್ಕೋಬೇಡಿ. ಅದು ನಿಮ್ಮಿಷ್ಟ. ನನಗೆ ಒರ್ಜಿನಲ್ ಕಲ್ಲು ಗೊತ್ತಾಗ್ತಾ ಇದೆ, ನಾನು ತಗೋತೀನಿ ಅಂದರೆ ಖಂಡಿತ ತಗೊಳ್ಳಿ. ತುಂಬ ಜನ ತೊಗೊಂಡ ಮೇಲೂ ಕೂಡ ನನ್ನ ಹತ್ರ ಮೆಸೇಜ್ ಮಾಡಿದ್ದೀರಾ, ನಾನು ಅವ್ರಿಗೂ ಕೂಡ ರಿಪ್ಲೈ ಮಾಡಿದ್ದೀನಿ. ನನಗೆ ಅಷ್ಟು ಏನೋ ಇದಿಲ್ಲ, ನನ್ನಿಂದ ಒಳ್ಳೇದಾಗ್ತಾ ಇದೆಯಲ್ಲ ಅಷ್ಟೇ ಸಾಕು, ಇದೊಂದೇ ಸಾಕು. ನೋಡಿ, ಎಷ್ಟೋ ಜನ ನೀವು ಕಷ್ಟ ಕಷ್ಟ ಅಂತ ಹೇಳ್ತಾ ಇದ್ದೀರಾ, ಆ ಕಷ್ಟಕ್ಕೆ ಏನು ಪರಿಹಾರ, ಈ ಕಷ್ಟಕ್ಕೆ ಏನು ಪರಿಹಾರ ಅಂತ. ಎಲ್ಲ ಕಷ್ಟಗಳಿಗೂ ಇದೊಂದೇ ಪರಿಹಾರ ಅಂತ ನಾನು ಹೇಳ್ಬೋದು. ತುಂಬ ಬೇಗ ರಿಸಲ್ಟ್ ಸಿಗುವಂಥ ಪರಿಹಾರ ಅಂದರೆ ಇದೊಂದೇ. ತುಂಬ ಬೇಗ ಬೇಗ ರಿಸಲ್ಟ್ ಸಿಗುತ್ತೆ. ಎಷ್ಟು ಬೇಗ ನೀವು ಆರ್ಡರ್ನ ಮಾಡ್ಕೋತೀರಾ ಅಷ್ಟು ಬೇಗ ನಿಮಗೆ ಒಳ್ಳೆಯದು ಅನ್ನೋದು ನಿಮಗೆ ಸಿಗುತ್ತೆ. ಯಾಕೆಂದರೆ ತುಂಬ ಜನ ನನಗೆ ಹೇಳಿದ್ದೀರಾ, ತುಂಬ ಜನ ವಾಯ್ಸ್ ಮೆಸೇಜು ಕೂಡ ನನಗೆ ಕಳಿಸಿದ್ದೀರಾ. ನಾನು ಹಾಕ್ಬೋದು, ಅದನ್ನೆಲ್ಲ ಹಾಕ್ಬೋದು, ಬಟ್ ಏನು ತೋರಿಕೆ, ಇವರು ಬಿಸ್ನೆಸ್ಗೋಸ್ಕರ ತೋರಿಕೆ ಮಾಡ್ಕೋತಿದ್ದೀರೋ ಏನು ಅಂತ ಒಂದು ಸಣ್ಣ ಅಳುಕು ನನ್ನಲ್ಲಿರುತ್ತೆ. ಹಾಗಾಗಿ ಅದನ್ನು ಕೂಡ ತೋರಿಸ್ಕೊಳ್ಳಲ್ಲ. ತುಂಬ ಜನ ಹೇಳಿದ್ದೀರಾ ಬಾಯ್ಬಿಟ್ಟು, ನನ್ನ ನಾನು ಕೂಡ ಹೇಳಿದ್ದೀನಿ ಅಂತ ಹೇಳಿ ನನಗೆ ಒಳ್ಳೇದಾದಮೇಲೆ ನಾನು ಕೂಡ ಬೇರೆಯವ್ರಿಗೆ ಹೇಳಿದ್ದೀನಿ ಅಂತ ಅವ್ರ ಹತ್ರನೂ ಆರ್ಡರ್ಸ್ನ ಮಾಡಿಸಿದ್ದೀರಾ, ನನಗೆ ಒಳ್ಳೇದಾಗಿದೆ, ಇನ್ನು ನಾಲ್ಕು ಜನಕ್ಕೆ ಒಳ್ಳೇದಾಗಲಿ ಅಂತ ಒಳ್ಳೆ ಮನಸ್ಸಿರೋರು ಕೂಡ ಇದ್ದೀರಾ. ನನಗೆ ಗೊತ್ತಿದೆ ನನ್ನ ವ್ಯೂವರ್ಸ್ ತುಂಬ ಒಳ್ಳೆ ಮನಸ್ಸಿರೋರು ಅಂತ. ಇದನ್ನು ಕಟ್ಟಿ ನೋಡಿ, ತುಂಬ ಹಣ ಆಕರ್ಷಣೆ ಆಗುತ್ತೆ. ಯಾವ ಥರ ಅಂತ ಹೇಳಿದ್ರೆ, ಈಗೆಲ್ಲೋ ನಾವು ರೋಡ್ ಸೈಡಲ್ಲಿ ಇರ್ತೀವಿ, ಏನಾದರೂ ನಮ್ಮ ಕಣ್ಣಿಗೆ ಚ.